Welcome back to my channel. Hi ಮಾತೆರೆಗ್ಲ namaste, good morning. ಇನಿ ಯಾನ್ ಒಂಜಿ ಮನೆ ಮದ್ದು ಮಲ್ಪರೆ ಪಿದಡ್ದೆ. ದಾಯೆ ಮರಿಯಲ ತೆಮ್ಮ ಪೂರ ಎದಾಗಲ ಉಪ್ಪುಂಡು, ಬೊಕ ತೆಮ್ಮೊಡು ನಾನಾ ರೀತಿ ಇಪ್ಪುಂಡು. ಎಲರ್ಜಿದ ತೆಮ್ಮ ಬೊಕ್ಕ ಈ ಎಲರ್ ಬ್ಲಡ್ ಎಲರ್ಜಿಡಾದ ಕೆಲವೆರೆ ತೆಮ್ಮ ಉಪ್ಪುಂಡು, ಡಸ್ಟ್ ಎಲರ್ಜಿ ಐತ ಪೂರ ತೆಮ್ಮೊಲು ತೆಮ್ಮೊಡ್ಲ ಕೆಲವು ಬಗೆ ಉಪ್ಪುಂಡು. ಇನ್ನು ಒಂಥರ ಮಕ್ಕ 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 ತೆಮ್ಮದಂಚ ಬರೋದುಂಡು. ಐಕೋಸ್ಕರ ಅದೊಂಜಿ ಮನೆ ಮದ್ದು ಮಲ್ತ್ ತೂಕ. ದುಂಬುದಕುಲು ಪೂರ ಮನೆ ಮದ್ದುಡೇ ಪೂರ ಸೀಕುಲು ಕಮ್ಮಿ ಆವೊಂದಿತ್ತೆ. ಇತ್ತೆ ಪೂರ ಮರ್ದ್ ಇತ್ತೆ ಅತಿ ದುಂಬುದ ಮರ್ದುಲು ಆಪುಜಿ, ಆಂಡಲ ಆಪುಂಡ ತೂಕ. ಐಕೋಸ್ಕರ ಯಾನ್ ರಡ್ಡ್ ಬಚ್ಚಿರೆ, ಒಂಜಿ ಚೂರು ಎಡ್ಡೆ ಮುಂಚಿ, ಒಂಜಿ ಪತ್ತು ಪದಿನೈನ್ ದಾತ್ ಎಡ್ಡೆ ಮುಂಚಿ, ಒಂಜಿ ಒಂಜಿ ಸ್ಪೂನ್ ದಾತಂದು ಪತ್ತಲೆ ಎಡ್ಡೆ ಮುಂಚಿ, ಬೊಕ್ಕ ನಮ್ಮ ಹಳ್ಳಿಡೇ ಗೇಯ್ದಿನ ಅಲೆ ಪ್ಯೂರ್ ತಿಗತ್ತನೆ ಅವೇನು ಗೆತೊಂದೆ. ಮೂಲು ಒಂಜಿ ಈ ಲೋಟೆಡ್ ಅಲೆ ಇಂಚಿನ ಲೋಟೆಡ್ ಒಂಜಿ ಮುಕ್ಕಾಲು ಒಂಜಿ ಒಂಜಿ ಲೋಟೆಲ ಬೊಕ್ಕ ಒಂಜಿ ಕಾಲು ಲೋಟೆದಾತ್ ನೀರು ದೀತೆ. ಐಕ್ ನಮ ಉಂದು ರಡ್ಡ್ ಬಚ್ಚಿರೆನ್ ರಡ್ಡ್ ಬಚ್ಚಿರೆನ್ ನೆಕ್ಕ್ ಪಾಡ್ಗ. ನೀರು ಬೆಚ್ಚ ದೀತದೆ ಐಕ್ ಈ ರಡ್ಡ್ ಬಚ್ಚಿರೆ ಬೊಕ್ಕ ಒಂದು ಒಂಜಿ ಸ್ಪೂನ್ ದಾತ್ ಗೆತೊಂದಿನ ಎಡ್ಡೆ ಮುಂಚಿ ಪಾಡ್ದು ಕೊದ್ದಿಯಾಗ ಸಮ ಕೊದ್ದಿದುಂಡತೆ. ಅವು ಒಂಜೇ ಕಾಲು ಲೋಟ ದೀತಿನ ನೀರು ಒಂಜಿ ಕಾಲು ಲೋಟದಾತ ಆವೊಡು, ಅಂಚ ಸರೀ ಕೊದ್ದಿಯೊಡು. ಕೊದ್ದಿ ಬೊಕ್ಕ ಅವೇನು ಚಾ ಒಂತೆ ಕೋಲ್ಡ್ ಹಾಕಿನ ಪರ್ರೆ ಅವು ಸರಿ ಕೊದ್ದಿಯಡಿತ್ತೆ. ಅಲೆ ಕೊದ್ದಿದು ಈತ್ ನೀರಾಂಡ್ ಅವೇನು ಇತ್ತೆ ಒಂಜಿ ಲೋಟೆಗೆ ಅರ್ತೊನ್ಗ. ಅವೇನು ಲಾಯ್ಕ್ ಮಲ್ತದು ಒಂಜಿ ಲೋಟೆಗ್ ಅರ್ತೊನ್ಗ. ಈತ್ ನೀರು ಒರಿಂಡು ತುಲೆ, ಒಂಜೇ ಕಾಲು ಲೋಟ ದೀತಿನ ಈತ್ ನೀರು ಒರಿಂಡು. ಅವೇನು ನನ ಚಪ್ಪೆ ಮಲ್ತದು ಒಂಜಿ ಸ್ಪೂನ್ ದಾತ್ ತಿಗತ್ ನೆಯ್ ಪಾಡ್ದು ಪರ್ಂಡ ಸೈ. ಮೂಜಿ ದಿನ ಪರ್ಲೆ, ನಿಕಲ್ನ ತೆಮ್ಮ ಮಂಗ ಮಾಯ ಆಪುಂಡು.